ನಮಸ್ತೆ ವೀಕ್ಷಕರೇ, ಓಂ ಶ್ರೀ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು, ಪ್ಲೀಸ್.
ಚಿಲ್ಡ್ರನ್, ಈ ವಾರದ ವಿಷಯ ಯಾವ್ದಪ್ಪ?
ಹಣ್ಣುಗಳು.
ಈಗ ಹಣ್ಣುಗಳ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ನಾನು ಒಂದೊಂದೇ ಹಣ್ಣಿನ ಮಾದರಿಗಳನ್ನ ತೋರಿಸ್ತೀನಿ, ಅವನು ಹೇಳ್ತಾ ಹೋಗ್ಬೇಕು, ನಾನು ಹೇಳ್ಕೊಡ್ತೀನಿ. ಓಕೆ, ಇದು ಯಾವ ಹಣ್ಣು?
ಇದು
Pineapple. This is pineapple. ಇದು ಅನಾನಸ್ ಹಣ್ಣು. These are all fruits. ಇವು ಹಣ್ಣುಗಳು.
ಹಣ್ಣುಗಳು. ಮಾವಿನ ಹಣ್ಣು.
Very good.
ಮಾವಿನ ಹಣ್ಣು.
These are mangoes.
ಮಾವಿನ ಹಣ್ಣು.
ಯಾವ ಹಣ್ಣಿವು? Very good. Apple. These are apple. ಸೇಬು ಹಣ್ಣು.
ಸೇಬು.
What are these? These are
ಬಾಳೆಹಣ್ಣು.
ಬಾಳೆಹಣ್ಣು, ಬನಾನಾ. ಇವು ಬಾಳೆಹಣ್ಣುಗಳು. What is this? This is papaya. ನೋಡಿದ್ದೀರಾ ಪಪ್ಪಾಯ ಹಣ್ಣು? ಯಾವ ಹಣ್ಣಿದು? ಪಪ್ಪಾಯ ಹಣ್ಣು.
ಇದು ಕಲ್ಲಂಗಡಿ.
What are these?
This is these are
These are watermelon.
Watermelon.
ಕಲ್ಲಂಗಡಿ ಹಣ್ಣು.
ಕಲ್ಲಂಗಡಿ ಹಣ್ಣು.
ತಿಂದಿದ್ದೀರಾ ಕಲ್ಲಂಗಡಿ ಹಣ್ಣು? What is this?
This is this is
This is ಸೀತಾಫಲ, ಕಸ್ಟರ್ಡ್ ಆಪಲ್. ಯಾವ ಹಣ್ಣಿದು? ಕಸ್ಟರ್ಡ್ ಆಪಲ್, ಸೀತಾಫಲ.
ಸೀತಾಫಲ.
ಸೀತಾಫಲ ಹಣ್ಣು ಯಾವತ್ತಾದ್ರೂ ನೋಡಿದೀರಾ, ತಿಂದಿದ್ದೀರಾ? ತುಂಬಾ ಟೇಸ್ಟಿಯಾಗಿ ಸ್ವೀಟ್ ಆಗಿರುತ್ತೆ ಇದು. ಯಾವ ರೀತಿ ಇರುತ್ತೆ? ಸ್ವೀಟ್ ಆಗಿರುತ್ತೆ, ತುಂಬಾ ಸಿಹಿ ಆಗಿರುತ್ತೆ. ಇದು ಯಾವ ಹಣ್ಣು? ವೆರಿ ಗುಡ್. ಪೇರಲ ಹಣ್ಣು ಅಂತ ಕರಿತೀವಲ್ಲ ಅದು. It is guava. Guava ಹಣ್ಣು. ಹಾ, This is orange. ಕಿತ್ತಳೆ ಹಣ್ಣು. ಹಾ.
ಸೇಬೆ ಹಣ್ಣು.
ಅಲ್ಲ, These are pomegranate. ದಾಳಿಂಬೆ ಹಣ್ಣು. ಕಾಳುಗಳೆಲ್ಲ ಬಿಡಿಸ್ಕೊಂಡು ತಿಂದಿದ್ದೀರಲ್ವಾ, ಅದು ದಾಳಿಂಬೆ ಹಣ್ಣು. ಇದು ತುಂಬಾ ಒಳ್ಳೆಯ ಹಣ್ಣು, ರಕ್ತವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಿಕ್ಕೆ ಉಪಯೋಗ ಆಗ್ತಕ್ಕಂತ ಹಣ್ಣು ಇದು. ತಿಂದ್ರೆ ಸುಸ್ತು ಕಡಿಮೆ ಆಗುತ್ತೆ, ರಕ್ತ ಇಂಪ್ರೂವ್ ಆಗುತ್ತೆ, ಕೆಂಪುಗೆ ಇರುತ್ತೆ ಇದು. ಕಾಳುಗಳನ್ನ ತಿನ್ಬೇಕು ಹಣ್ಣಿನವು. ಆ ದಾಳಿಂಬೆ.
ಬೀಜಗಳನ್ನ. What are these? These are ಆ ಯಾವ ಹಣ್ಣು ಇವು?
Desert, Beef,
ಸಪೋಟಿಲ್ಲ, ಸಪೋಟ ಹಣ್ಣು.
Sapodilla, Sapodilla.
ಇದು ತುಂಬಾ ಸ್ವೀಟ್ ಆಗಿರುತ್ತೆ ಹಣ್ಣು. ಆ ಸಪೋಟಿಲ್ಲ ಅಂತ ಹೇಳಿದ್ದು. What are these? These are fruits.
This is desert fruit.
ಏನು ಇವೆಲ್ಲ?
ಹಣ್ಣುಗಳು.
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 Pineapple, apple, mango, banana,
Pineapple, apple, mango, banana,
papaya, sapodilla, pomegranate, watermelon, orange, custard apple, guava.
papaya, sapodilla, pomegranate, watermelon, orange, custard apple, guava.
ಹಾ, ಎಲ್ಲ ಕ್ಲಾಪ್ಸ್ ಹಾಕ್ರಿ.